ಪಾದಯಾತ್ರೆ ಮಾಡ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ಚಾಮುಂಡಮ್ಮನ ಹರಕೆ ಹೊತ್ಕೊಂಡಿದೀವಿ. ನಾವು DK Shivakumar ಅವ್ರು ಗೆಲ್ಬೇಕು ಅಂತ, suresh ಅವ್ರು ಗೆಲ್ಬೇಕು ಅಂತ. ಆದ್ರೆ ಚಿಕ್ಕವರು ಪುಟ್ಟವರು ಎಲ್ಲ ಬಂದಿದ್ದಾರೆ ಕಾಂಗ್ರೆಸ್ ಗೆಲ್ಲಿ ಅಂತ. ಕಾಂಗ್ರೆಸ್ ಏನಕ್ಕೆ ಗೆಲ್ಬೇಕು ಅಂದ್ರೆ ನಮ್ಮಂತ ಗದ್ದವಲ ಇಲ್ಲದೆ ಇರೋರ್ಗ ಮಹಿಳೆಯರ್ಗ ಎರಡೆರಡು ಸಾವಿರ ರೂಪಾಯಿ ತಿಂಗ್ಳಿಗೆ ಒಂದ್ಸರಿ ಆಗ್ತಾ ಇದ್ದಾರೆ. ಆ ತಿಂಗಳಲ್ಲಿ ಕೊಡುವಂಥದ್ದು ನಾವು ರೇಷನ್ ಕಾಳು ಕಡ್ಡಿಯ ತಕೊಂಡ್ ಮನೆ ಮೇಂಟೈನ್ ಮಾಡ್ಕೊತಾ ಇದೀವಿ. ಬಡವ್ರಿಗೆ ಇವರು ಮಾಡಿರೋದು ತುಂಬಾ ಅನುಕೂಲ ಮಾಡೋರ ಸರ್. ಇನ್ನೇನು ಹೇಳೋಕ್ ಇಷ್ಟಪಡೋದ್ರು ನಮ್ ಕಾಂಗ್ರೆಸ್ ಮುಂದಾಗಿ ಬರ್ಲೇಬೇಕು ಅಂತ ಹೇಳ್ತೀವಿ ಅಷ್ಟೇ ಸರ್.
ಈಗ ಬಿಜೆಪಿ ಅವರು ಜೆಡಿಎಸ್ ಅವರು ಒಂದು ಆರೋಪ ಮಾಡ್ತಾರೆ, ಗ್ಯಾರಂಟಿಗಳಿಂದ ರಾಜ್ಯಕ್ಕೆ ತೊಂದರೆ ಆಗ್ತಾ ಇದೆ, ಯಾವ್ದೇ ರೀತಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳ್ತಾರಲ್ಲ ಆಮೇಲೆ.
ಮಹಿಳೆಯರು ಇದಾಗ್ತವ್ರೆ ಅಂತ.
ಏನ್ ನಮ್ಮ ರಾಜ್ಯಕ್ಕೆ ಏನು ತೊಂದರೆ ಐತೆ ಇಲ್ಲ. ಈ ಬಿಜೆಪಿ ಇದ್ರಿಂದಲೇ ನಮ್ಗ್ ತೊಂದ್ರೆ ಐತೆ ಇರೋದು. ಮಹಿಳೆಯರ್ ಗದ್ದವಲ ಇರೋರ್ಗೆ ವ್ಯವಹಾರ ಮಾಡ್ಕೊಡ್ತಾರೆ, ಗದ್ದವಲ ಇಲ್ದೇ ಇರೋರ್ಗೆ ಏನ್ ವ್ಯವಹಾರ ಕೊಟ್ಟವ್ರೆ ನಮ್ಗ? ರೈತರಿಗೆ ಹೆಲ್ಪ್ ಮಾಡ್ತಾರೆ. ಈಗ ನಮ್ ಊಟಕ್ಕೂ ಕಷ್ಟ ಆಗಲ್ಲ, ಜಾಗನೂ ಇಲ್ಲ. ನಮ್ಗೆ ಏನ್ ಹೆಲ್ಪ್ ಮಾಡ್ಕೊಟ್ಟಾರ? ತಿಂಗ್ಳಿಗೆ 2000 ರೂಪಾಯಿ ಯಾರೋ ಕೊಡ್ತಾರ, ಅದ್ರಲ್ಲಿ ನಾವು ಮನೆ ಮೇಂಟೈನ್ ಮಾಡ್ಕೊ ಹೋಯ್ತಾವೆ. ಕುಡ್ತಿರ್ ಗಂದಿರ್ ಕಟ್ಕೊಂಡು ಅದ್ವಿಲ್ದೇನ್ ಮಕ್ಳು ಅದ್ ಕೊಟ್ಟಾರು ಒಂದ್ ಮನೆ ಮೇಂಟೈನ್ ಮಾಡ್ಕೊ ಹೋಯ್ತಾ ಇದೀವಿ ನಾವು.
ಈಗ ಕುಮಾರಸ್ವಾಮಿ ಅವರು ಒಂದು ಹೇಳಿಕೆ ಕೊಟ್ಟವ್ರೆ, ಶಕ್ತಿ ಯೋಜನೆ ಈಗ ಗ್ಯಾರಂಟಿ ಏನ್ ಕೊಟ್ಟವ್ರೆ, ಆ ಯೋಜನೆಗಳಿಂದ ಹೆಂಗಸರು ದಾರಿ ತಪ್ತಾವ್ರ ಅಂತ ಹೇಳೋರಲ್ಲ.
ಹೆಂಗ್ಸ್ರು ಯಾಕೆ ದಾರಿ ತಪ್ತಾರೆ? ಹೆಂಗ್ಸಿಂದ ಮುಂದುವರಿತಾ ಇರೋದು, ಹೆಂಗ್ಸಿಲ್ದೇನೆ ಯಾರು ಏನು ಮಾಡಕ್ ಆಯ್ತಾ ಇಲ್ಲ ಕರ್ನಾಟಕದಲ್ಲಿ. ಹೆಂಗ್ಸೆ ಇವತ್ತು ನಾನಲ್ಲ ಅಂತ ಹೋಯ್ತಾ ಇರೋದು. ಹೇಳ್ಬೋದು ನಿಮ್ಮ ನಾಲ್ಕು ಮುಳ್ಳಿಲ್ದೆ ನಾಲ್ಕು ಏನಾರು ಮಾತಾಡ್ಬೋದು. ಅದಕ್ಕೆ 10 ವರ್ಷದಿಂದ ಏನ್ ಮಾಡ್ಕೊಟ್ಟಿದ್ದಾರೆ ನಮ್ಮಂತ ಬಡವ್ರ್ಗ? ದಾರಿ ತಪ್ಪದೆ ಹೆಂಗ್ಸ್ರ ಬಗ್ಗೆ ಮಾತಾಡೋಷ್ಟು ಇದಿಲ್ಲ.
ಒಂದ್ ನಿಮಿಷ.
ಹೆಂಗ್ಸ್ರ ಬಗ್ಗೆ ಮಾತಾಡಿ ಹೆಂಗ್ಸ್ರು ಯಾರು ದಾರಿ ತಪ್ತಾ ಇಲ್ಲ. ಮಂತ ಪಾಪ ಒಂದ್ 2000 ರೂಪಾಯಿ ಕೊಡ್ತಾರೆ, ಒಂದ್ ದೇವ್ರು ಒಂದ್ ಹೇಗೆ ಮಾಡ್ಕೊಂಡು ಬಂದವ್ರ ಮಕ್ಕಳಿಗ ಒಂದು ಪೆನ್ ತಗೊಳಕು ನಾವು ಗಂಧರ್ ಕೇಳ್ಬೇಕಾಯ್ತು. ಇವು ಅವ್ರ 2000 ರೂಪಾಯಿ ಆಗ್ತಿರೋದಕ್ಕೆ ಪೆನ್ನಾರು ತೆಗೆದ್ಕೊಡ್ತೀವಿ, ಬುಕ್ನಾರು ತೆಗೆದ್ಕೊಡ್ತಾ ಇದೀವಿ ನಾವು. ನಾವ್ ಹೆಂಗ್ಸ್ರು ಯಾರು ದಾರಿ ತಪ್ತಾ ಇಲ್ಲ. ನಾವು ಈ ಸತ ನಮ್ ಕಾಂಗ್ರೆಸ್ಸೇ ಬರ್ಬೇಕು ಅಂತ ನಾವು ಚಾಮುಂಡಮ್ಮನ್ಗೆ ಹರಕೆ ಹೊತ್ಕೋತೀವಿ. ಆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಕೆಟ್ಟದೆಲ್ಲ ನೀಡಿ ನಮ್ DK Shivakumar ಅವರು ನಮ್ ಕಾಂಗ್ರೆಸ್ಸೇ ಬರ್ಲಿ. ಇನ್ನೂ ಒಂದ್ಸರಿ ಪಾದಯಾತ್ರೆ ಮಾಡ್ಕೊಂಡ್ ಬಂದೇ ಬರ್ತೀವಿ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.